ಕವಾ ಒಂದ್ರಿ ಸರ್, ಮಿಲ್ಕ್ ಕೇಕ್ ರೀ, ಪೇಡಾ ರೀ, ಕಲಾಕಂದ್ ರೀ, ಆಮೇಲೆ ಲಾಡು ಇರ್ತೈತ್ರಿ, ಲಡ್ಕಿ ಲಾಡು ರೀ, ಆ ಮೋತಿ ಪಾಕ್ ಇರ್ತೈತ್ರಿ.
ಹ್ಮ್ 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 ಹ್ಮ್
ಇವಾಗ ಮುಧೋಳ, ಜಮಖಂಡಿ, ವಿಜಯಪುರ, ರಾಯಚೂರು, ಇಳಕಲ್, ಹುಬ್ಳಿ, ಧಾರವಾಡ, ಗದಗ, ನವಲಗುಂದ, ನರಗುಂದ, ಬೆಳಗಾವ, ಧಾರವಾಡ ಹಿಂಗೆಲ್ಲ ಹೋಗ್ತೈತೆ ಸರ್.
ಹಾಂ ರೀ. ಹಾಂ ರೀ. ಹಾಂ ಹಾಂ ಎಲ್ಲ ಕಡೆಗೂ ಸಪ್ಲೈ ಆಗುತ್ತೆ. ಹಾಂ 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 ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಒಂದು ವಿಶೇಷ ವಿಭಿನ್ನವಾದ ವಿ- ರೈತರನ್ನ ಭೇಟಿ ಆಗ್ತಾ ಇದ್ದೀವಿ. ಇವರು ಕೃಷಿ ಜೊತೆಗೆ ಆ, ಒಂದು ಉದ್ಯಮನ ಶುರು ಮಾಡಿದ್ದಾರೆ. ಹಾಲಿನಿಂದ ಕೋವನ್ನ ತಯಾರು ಮಾಡ್ತಾರೆ. ಸಾಮಾನ್ಯವಾಗಿ ಎಲ್ಲರೂ ಕೋವಾನ ಇಷ್ಟಪಡ್ತಾರೆ ಮತ್ತು ಹಲವಾರು ಸ್ವೀಟ್ಗಳಲ್ಲೂ ಇದನ್ನ ಬಳಕೆ ಮಾಡ್ತಿರ್ತಾರೆ. ಆ- ಹಾಗಾಗಿ ಕೋವಾ ಯಾವ ರೀತಿ ತಯಾರಾಗ್ತದೆ ಅಂತ ಎಲ್ರಿಗೂ ಉತ್ಸುಕತೆ ಇರ್ತದೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಆ ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಮಲ್ಲಿಕಾರ್ಜುನ್ ಬಸಪ್ಪ ವಗ್ಗರ್ ಅಂತೇಳಿ, ಮೂಲತಃ ಕಾರಿಮನಿ, ಸವದತ್ತಿ ತಾಲೂಕ, ಬೆಳಗಾಂ ಜಿಲ್ಲಾ.
ಹಾಂ ಸರ್. ಹಾಂ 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 ಸರ್, ಬೆಳಗಾಂ ಜಿಲ್ಲೆ ರೀ.
ಬೆಳಗಾಂ ಜಿಲ್ಲಾ.
ಹಾಂ ಸರ್, ಟೋಟಲ್ ಆಗಿ ನಿಮ್ದು ಎಷ್ಟು ಎಕರೆ ಹೊಲ ಆದ್ರಿ, ಏನೇನು ಬೆಳಿತೀರಿ ಸರ್?
ನಮ್ದು ಐದು ಎಕರೆ ಹೊಲ ಐತೆ ಸರ.
ಹಾಂ
ಕಡ್ಲಿ, ಜೋಳ, ಗೋಧಿ ಹಿಂಗೆಲ್ಲ ಮಾಡ್ತೇವ್ರಿ.
ಹಾಂ ಹಾಂ
ನಮ್ಮ ಊರಲ್ಲಿ ಹಸುಗಳು ಜಾಸ್ತಿ.
ಹಾಂ ರೀ.
ಆನಂತರ ರೈತರು ಸಣ್ಣ ಪುಟ್ಟ ಒಂದು ಲೀಟ್ರು ಎರಡು ಲೀಟ್ರು ಒಬ್ಬೊಬ್ರು ಹಾಲು ಖರೀದಿ ತಮ್ಮದೇ ಆದಂಥ ಹಸುಗಳು ಹಾಲು ತಂದ ಜಾಸ್ತಿ ಐತಿ.
ಹಾಲು ಉತ್ಪಾದನೆ ಜಾಸ್ತಿ ರೀ. ಹಾಂ
ನಮ್ಮ ಡೈರಿ, ನಾವೊಂದು ಸ್ವಂತ ಡೈರಿ ಮಾಡ್ಕೊಂಡನ್ ಸರ.
ಡೈರಿ ಮಾಡಿರಿ.
ಹಾ, ನನ್ನಲ್ಲಿ ಬಂದು ಎಲ್ಲರೂ ಹಾಲು ಸಂಗ್ರಹ ಮಾಡ್ತಾರ.
ಹಾಂ ಹಾಂ ಹಾಂ
ಬೆಳಿಗ್ಗೆ ಆರೂವರೆಂತ್ರ ಒಂಬತ್ತು ಗಂಟೆ ಮಟ್ಟ ಹಾಲೆಲ್ಲ ಸಂಗ್ರಹ ಮಾಡ್ಕೋತೀನಿ, ಕಲೆಕ್ಟ್ ಮಾಡ್ಕೊಂಡು ಆ ನಂತರ
ಕಲೆಕ್ಟ್ ಮಾಡ್ತೀರಿ. ಈಗ ನಿಮ್ಮ ಕಡೆ ಹಾಲು ಉತ್ಪಾದನೆ ಜಾಸ್ತಿ ಆದ ಅಂತೇಳಿ ಈ ಡೈರಿ ಮಾಡೋ ಐಡಿಯಾ ಬಂದದ್ರಿ ನಿಮ್ಗೆ, ಇದು ಕೋವಾ ಮಾಡೋ ಐಡಿಯಾ ಬಂದದ್ರಿ
ಹಾ ಡೈರಿ ಮಾಡಿ ಆರ್ಡರ್ ಬಂದೈತ್ರಿ. ನಾವು ಇಲ್ಲೊಬ್ರಿಗೆ ಹಾ ಮೊದಲೆಲ್ಲ ಕವಾ ಮಾಡಿ ಮಾಡಿ ಧಾರವಾಡಕ್ಕತ್ತಿ ಕಳಿಸ್ತಿದ್ವಿ ಸರ.
ಸರ್. ಈ ಕೋವಾ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಸರ್?
ಇದು ಮಾಡಿ ಮೊದಲ ಮ್ಯಾನುಫ್ಯಾಕ್ಚ ಮ್ಯಾನ್ಯುವಲ್ ಮ್ಯಾಗ ಅಲ್ಲಿ ಕಡೆ ಮಾಡ್ತಿದ್ದೀನಿ ರೀ.
ಹಾಂ
ಅಂದ್ರೆ ಕೈ ಮೇಲೆ ಮಾಡ್ತಿದ್ನಿ ಈ ಥರ ಬುಡಕ ಕಟ್ಟಿಗೆ ಹಾಕಿ ಈ ಥರ.
ಹಾಂ ಹಾಂ
ಇವಾಗ ಕೈ ಮೇಲೆ ಮಾಡ್ತಿದ್ವಿ ರೀ.
ಕೈನಲ್ಲೇ ಮಾಡ್ತಿದ್ರಿ.
ಒಂದು ಸ್ವಲ್ಪ ಡಸ್ಟ್ ಆಗಕೈತದ, ಕಣ್ಣಿಗೆ ಹುಗಿ ಉರಿ ಜಳ ಮತ್ತು ಉರುಳು ತರೋದು ಒಂದು ಸ್ವಲ್ಪ ನಮ್ಗೆ ಟ್ರಾನ್ಸ್ಪೋರ್ಟಿಂಗ್ ಜಾಸ್ತಿ ಆಕೈತಿ.
ಹಾಂ ಹಾಂ
ಆ ನಂತರ ನಮ್ಗೆ ಅಗ್ರಿಕಲ್ಚರ್ದವರು ಸರ್ ಒಬ್ರು ನಮ್ಗೆ ಈ ಥರ ನಿಮ್ಗೆ ಲೋನ್ ಕೊಡ್ತೀವಿ, ನೀವು ಕೊಲ್ಲಾಪುರದಿಂದ ಮಷಿನ್ ತಂದು ಹಿಂಗೆಲ್ಲ ಮಾಡ್ಕೋಬೋದು ಅಂತೇಳಿ ನನಗೊಂಥರ ಅವರು ಸ್ವಲ್ಪ ಸಹಾಯ ಮಾಡಿರು.
ಹಾಂ ಹಾಂ ಹಾಂ
ಮಾಡಿದ್ದಕ್ಕಾಗಿ ನಾನೆಲ್ಲ ಈಗ ಬಾಯ್ಲರ್ ಮ್ಯಾಗ ಮಾಡ್ಕೊಂಡು ಸ್ಟೀಮ್ ಮ್ಯಾಗ ಅವು ಕಟ್ಟಿಗೆ ವೇಸ್ಟ್ ಆದಂಥ ಕಟ್ಟಿಗೆಗಳು ಹೊಲಗಳಲ್ಲಿ ಅದನ್ನು ಕಡ್ಕೊಂಬಂದು ಇದ್ರೊಳಗೆ ಹಾಕ್ತೇವೆ ಸರ್.
ಹಾಂ ಅದನ್ನ ಕಡ್ಕೊಂಬಂದು ಇದನ್ನ ಮಾಡ್ತಾ ಇದ್ದಾರೆ ಸರ್. ಈ ಪ್ಲಾಂಟ್ನ ಸ್ಟಾರ್ಟ್ ಮಾಡೋಕ್ಕೆ ಅಂದಾಜು ಖರ್ಚು ಎಷ್ಟು ಬಂದದ ಸರ್?
ಅಂದಾಜು ಖರ್ಚು ಒಂದು ಇಪ್ಪತ್ತೊಂದು ಲಕ್ಷ ಮಟ್ಟ ಬಂದಿರ್ಬೋದು ಸರ್.
ಇಪ್ಪ ಅದ್ರ ಸರ್ಕಾರದಿಂದ ಏನಾದರೂ ಸಹಾಯಧನ ಬಂದು?
ಹಾಂ, ಕೊಟ್ಟಾರ ಸರ್, ಕೊಟ್ಟಾರ ಸರ್ಕಾರದಿಂತ್ರ.
ಹಾಂ ಹಾಂ ಹಾಂ
ಫಿಫ್ಟಿ ಪರ್ಸೆಂಟ್ ಲೋನ್ ಐತಿ ಸರ್, ಇದೈತೆ ಸರ, ಸಬ್ಸಿಡಿ ಐತಿ ಪಿ ಎಮ್.
ಹಾಂ ಹಾಂ ಮತ್ತೆ ಲೋನ್ ಅನುಕೂಲನ ಮಾಡಿಕೊಟ್ಟಾರ.
ಹಾಂ ಸರ್, ಅಗ್ರಿಕಲ್ಚರ್ದವ್ರು ಸರ ಮಾಡಿಕೊಟ್ಟಾರ ಸರ್.
ಹಾಂ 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 ಸರ್, ಈ ಪ್ಲಾಂಟ್ನ ಯಾವ ರೀತಿ ನಡೆಸ್ತೀರಿ? ಇದಕ್ಕೆ ಬಾಯ್ಲರ್ ಯಾವ ಥರ ಇದೆ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್.
ಹಾಂ ಸರ್, ಸರ್. ಇದು ಬಾಯ್ಲರ್, ಇದ್ರೊಳಗೆ ಕಟ್ಟಿಗೆ ಹಾಕುದು ಸರ್.
ಹಾಂ ಸರ್. ಹಾಂ ರೀ.
ಹಿಂಗೆ ವೇಸ್ಟ್ ಆದಂಥ ಕಟ್ಟಿಗೆ ಹಾಕ್ಬಿಟ್ರೆ ಇದು ಇದ್ರ ಮುಖಾಂತರ ಇಲ್ಲಿ ಮ್ಯಾಲ ವಾಟರ್ ಐತಿ ಸರ, ನೀರ್ ಐತಿ ಸರ್.
ಹಾಂ, ನೀರು ಐತೇನ್ರಿ ಅಲ್ಲಿ?
ಅದ್ರೊಳಗ ನೀರ್ ಐತ್ರಿ.
ಹಾಂ ಹಾಂ ಹಾಂ
ನೀರ್ ನಿಂತ್ರ ಅದು ನೀರು ಕುದ್ದು ಕುದ್ದು ಕಾದ ಕಾದ ಆವೆ ಆಗಿರಿ ಸರ.
ಹಾಂ
ಈ ಪೈಪ್ ಮುಖಾಂತರ ನಮಗ ಒಳಗಡೆ ಸರ ಸ್ಟೋರ್ ಆ ಕಡೆಕ ಸ್ಟೋರೇಜ್ ಆಕತ್ ಸರ.
ಹಾಂ ರೀ. ಹಾಂ, ಕಡಾಯಿಗೆ ಹೋಗ್ತದೆ ಸೀದಾ. ಹಾಂ ಹಾಂ ಹಾಂ
ಇಲ್ಲಿ ಇಟ್ಕೊಂಡು ನಮಗ್ ಬೇಕಾದ ಟೈಪ್ ತಗೊಳ್ಳುವಂಗ ವಾಲ್ ಅದಾವ ಸರ.
ಹಾಂ ಹಾಂ ಹಾಂ
ಅದಕ್ಕ ನೀರ್ ಕಡಿಮೆ ಆದಂಗ ಇದು ನೀರ್ ತಗೋತೈತಿ ಸರ್. ಇದ್ರೊಳಗೆ ನೀರ್ ಇರ್ತೈತ್ರಿ.
ಇಲ್ಲಿಂದ ಮೇಲೆ ಶಿಫ್ಟ್ ಆಗ್ತದೆ ನೀರು.
ಹೌದು ಸರ್, ಇಲ್ಲಿಂದ ಮ್ಯಾಲ ಶಿಫ್ಟ್ ಆಕೈತ್ರಿ. ಆಟೋಮೆಟಿಕ್ ತಾನ ಕಡಿಮೆ ಆತಂದ್ರ ತಗೋತೈತ್ರಿ.
ಹಾಂ
ಆ ನಂತರ ಹೊಳ್ಳಿ ರಿಟರ್ನ್ ಮಾತ್ ಬಂದ್ ಇದ್ರಾಗ ಬೀಳ್ತೈತಿ ಸರ್.
ಹಾಂ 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 ಆ ಸಿಸ್ಟಮ್.
ಅದ ನೀರ್ ರೀ, ಏನ್ ನೀರ್ ಎಕ್ಸ್ಟ್ರಾ ತಗೊಳ್ಳುವಂತದಿಲ್ಲ ಸರ.
ಹಾಂ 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 ಹಾಂ
ಪರ್ ಡೈಲಿ ಎರಡ್ ನೂರ್ ಲೀಟರ್ ನೀರ್ ಆದ್ರ ಸಾಕ್ರಿ.
ಹಾಂ ಹಾಂ ಅಂದ್ರೆ ಈ ರಿಟರ್ನ್ ಬರೋದ್ರಿಂದ ಬಿಸಿ ನೀರೇ ಇರ್ತದ್ರಿ ನಿಮ್ಗೆ?
ಹೌದು ಸರ್, ನೀರ್ ಇರ್ತೈತಿ, ಬಿಸಿ ನೀರ್ ಇರ್ತೈತಿ ಸರ್. ಹಾ ಸರ್, ಆ ಬಾಯ್ಲರ್ದಾಗಿಂತ್ರ ಬಂದ ಇಲ್ಲಿ ಸ್ಟೀಮ್ ಗೇಜ್ ತೋರಿಸುತ್ತೆ ಸರ.
ಹಾಂ ರೀ.
ಗೇಜ್ ತೋರಿಸ್ತೈತ್ರಿ. ಅವಾಗ ಅದ ಗೇಜ್ ನಮಗ್ ಗೊತ್ತಾಕೈತಿ ಸರ, ಇಷ್ಟು ಬಂತಂದುವಾಗ ಈ ಕಡೆ ಒಳಗೆ ಹಾಲು ಹಾಕ್ತಾವ ಸರ.
ಹಾಂ ಹಾಂ ಸರ್, ಒಂದೊಂದು ಕಡೆಗೆ ಎಷ್ಟು ಹಾಲು ಹಾಕ್ತೀರಿ ಸರ್?
ಸರ್ ಹನ್ನೊಂದು ಹನ್ನೊಂದು ಲೀಟರ್ ಹಾಕ್ತೇನೆ ಸರ್.
ಹನ್ನೊಂದು ಲೀಟ್ರ್ ಒಂದು ಕಡಾಯಿಗೆ ಹಾಕ್ತೀರಿ.
ಹನ್ನೊಂದು ಲೀಟರ್ ಎಮ್ಮೆ ಹಾಲು ಇರ್ತೈತ್ರಿ.
ಹಾಂ, ಸಕ್ಕರೆ ಎಷ್ಟು ಹಾಕ್ತೀರಿ ಸರ್?
ಸಕ್ರೆ ಒಂದ್ ಕೆ ಜಿ ಹಾಕ್ತೇನೆ ಸರ.
ಹನ್ನೊಂದು ಲೀಟ್ರ್ ಇದಕ್ಕೆ ಒಂದು ಕೆ ಜಿ ಸಕ್ ಹಾಂ
ಒಂದ್ ಕೆ ಜಿ ಸಕ್ಕರೆ ಇರ್ತದೆ ಸರ. ಒಂಬತ್ನೂರು ಗ್ರಾಮು ಒಂದ್ ಕೆ ಜಿ ಹಾಕತ್ ಸರ್ ಹೆಚ್ಚು ಕಡಿಮೆ.
ಹಾಂ ಹಾಂ ಹಾಂ
ಆ ನಂತರ ಇದನ್ನ ರೆಡಿ ಮಾಡ್ಕೊಂಡ್ ಸರ ಹತ್ತು ಮಿನಿಟ್ನಾಗ ರೆಡಿ ಆಕತ್ ಸರ್. ಇದ
ಯಾವ ಥರ ಸ್ಟೀಮ್ ಕೊಡ್ತೀರಿ ಸರ್ ನೀವು?
ಸರ್ ಸ್ಟೀಮ್ ಇಲ್ಲಿ ಬಂದ ಸ್ಟಾಕ್ ಬರ್ತೈತೆ ಸರ.
ಹಾಂ ರೀ.
ಇದ್ರ ಮುಖಾಂತರ ಸ್ಟೀಮ್ ಐತಿ ಸರ.
ಹಾಂ ರೀ.
ಈಗ ಆನ್ ಐತಿ ಸರ.
ಹಾಂ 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 ನೀವು ಇದು ಕುದಿಯೋದು ನೋಡಿ ಹೆಚ್ಚು ಕಡಿಮೆ ಮಾಡ್ತೀರಾ ಸರ್?
ಬ್ಯಾಡ ಅಂದ್ರೆ ಆಫ್ ಆಕೈತಿ ಸರ. ಹಾ, ಇಲ್ಲಿ ಈಗ ಸ್ಟಾ ಕುದಿ ಹ್ಞೂ ಸರ. ಇದು ಮೋಟ್ರ್ ಸರ, ಕರೆಂಟ್ ಇದು ರನ್ ಆಗಾಕ ಇಲ್ಲಿ ಮೋಟ್ರ್ ಐತಿ ಸರ, ಬುಡಕ ಅದು ತಿರುಗ್ತಿರ್ತೈತೆ ಸರ.
ಹಾಂ ರೀ. ಹಾಂ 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 ಹಾಂ
ಇದು ಅಂದ್ರೆ ತಳಗೆಲ್ಲ ಹೊತ್ತದಂಗೆ ನೋಡ್ಕೋತಿರ್ತೈತೆ ಸರ.
ಹಾಂ ರೀ.
ಹಾಂ, ಅವಾಗ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಕೈತ್ರಿ.
ಈಗ ಹಾಲು ಯಾವ ಥರ ಕುದೀತದ ಅದ್ರ ಪ್ರಕಾರ ಸ್ಟೀಮ್ ಅಡ್ಜಸ್ಟ್ ಮಾಡ್ತೀರಾ ಸರ್?
ಅಡ್ಜಸ್ಟ್ ಮಾಡ್ತೇನೆ ಸರ್, ಸ್ಟೀಮ್ ಅಡ್ಜಸ್ಟ್ ಮಾಡ್ತೇನೆ ಸರ್.
ಹಾಂ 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 ಹತ್ತು ನಿಮಿಷ ಬೇಕೇನು ಸರ್ ಇದು ರೆಡಿ ಆಗಕ್ಕೆ?
ಹಾಂ, ಒಂದು ಎಂಟರಿಂದ ಹತ್ತು ನಿಮಿಷನ್ಯಾಗ ರೆಡಿ ಆಕೈತೆ ಸರ್.
ಹಾಂ
ಒಂದು ಒಂದು ಹಾಂ
ಹಾಂ ಇದು ಕುದ್ದ ಮೇಲೆ ಯಾವ ಥರ ಆಗ್ತದೆ ರೀ?
ಕುದ್ದ ಮೇಲೆ ಹಿಂಗೆ ಗಟ್ಟಿ ಬರ್ತೈತೆ ಸರ.
ಹಾಂ ರೀ ಸರ್.
ಸ್ವಲ್ಪ ಗಟ್ಟಿ ಐತ್ರಿ ಸರ.
ಹಾಂ
ಇನ್ನೊಂದು ಎರಡು ನಿಮಿಷನ್ಯಾಗ ಇದು ರೆಡಿ ಆಕೈತೆ ಸರ್.
ಹಾಂ
ರೆಡಿ ಆದಿಂದ ಅಲ್ಲಿ ಬಾಂಡ್ಯಾಗ ತಕ್ಕೋತಾನೆ ಸರ್ ಒಂದು.
ಹಾಂ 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 ಈ ಥರ ಸ್ಟೋರ್ ಮಾಡ್ತೀರೇನು ಸರ್?
ಹಾಂ ಹಾಂ, ಇದ್ರೊಳಗೆ ಮಾಡ್ತೇನೆ ಸರ್. ಈ ಥರ ರೆಡಿ ಆಕೈತೆ ಸರ್.
ಹ್ಞೂ ಹಾಂ
ಆ ಬಾಂಡ್ಯದಾಗಿಂದ್ರ ಈ ರೆಡಿ ಹಾಕಿ ಒಂದು ಆರು ತಾಸು ಕ್ಯೂರಿಂಗ್ ಆಕೈತೆ ಸರ್.
ಹಾಂ ಸರ್.
ಆರು ತಾಸು.
ಹಾಂ, ಅದೆಲ್ಲ ಸೆಟ್ ಆಗ್ಬೇಕು.
ಹಾಂ ಸರ್, ಆರು ತಾಸು ಆದ ನಂತರ ಅದನ್ನು ಹೊಳ್ಳಿ ಉಲ್ಟಾ ಬಾಗಿಸಿರ್ರಿ ಸರ.
ಹಾಂ ಹಾಂ ರೀ.
ನಾವು ಪೀಸ್ ಮಾಡ್ಕೋತೀವಿ sir. Per K G thirty to thirty piece ಆಕತ್ರಿ.
ಒಂದು ಕೆ ಜಿಗೆ ಮೂವತ್ತು ಪೀಸ್ ಆಗ್ತದೆ ರೀ.
ಹಾಂ ಸರ್, ಮೂವತ್ತು ಪೀಸ್ ಆಕತ್ ಸರ್.
ಹಾಂ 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 ಸರ್, ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಹೋಗ್ತದೆ ಸರ್?
ಒಂದು ಲೀಟ್ರಕ್ಕೆ ಒಂದು ಒಂದು ಡೈಲಿ ಒಂದು ದಿನಕ್ಕೆ ಒಂದು ಆರ್ನೂರು ಲೀಟ್ರ್ ಸರ್.
ಆರುನೂರು ಲೀಟ್ರ್ ರೀ.
ಹ್ಞೂ,
ಆರುನೂರು ಲೀಟ್ರಿಗೆ ಎಷ್ಟು ಕವಾತ ಬರ್ತದೆ ರೀ ನಿಮ್ಗೆ?
ಒಂದು ದಿನಕ್ಕೆ ಆರ್ನೂರು ಲೀಟ್ರ್ ಹಾಲು ಉಪಯೋಗ ಮಾಡ್ತೇನೆ ಸರ್.
ಹಾಂ ರೀ.
ಒಂದು ನೂರ ಐವತ್ತು ಕೆ ಜಿ ರೆಡಿ ಆಕೈತೆ ಸರ್.
ಒಂದು ಒಂದೂರ ಐವತ್ತು ಕೆ ಜಿ ಕವ ರೆಡಿ ಆಗ್ತದೆ ರೀ.
ರೆಡಿ ಆಕೈತೆ ಸರ್. ಕವಾ ಅಂದ್ರೆ ಸ್ವೀಟ್ ರೆಡಿ ಆಕೈತೆ ಸರ್.
ಹಾಂ ಹಾಂ ಸರ್. ಹಾಂ ರೀ.
ಸ್ವೀಟು ಮಾಡ್ತೇನೆ ರೀ, ಮಿಲ್ಕ್ ಕೇಕ, ಪೇಡ, ಕವಾ ಸರ್.
ಹಾಂ ಹಾಂ ಸರ್, ಈ ಕಡೆಯಲ್ಲಿ ಏನೇನು ಮಾಡ್ತೀರಿ ಸರ್?
ಇದ್ರೊಳಗೆ ನಾನು ಪೇಡೆಗೆ ಬೇಕಾದ ಬೋರಾ ಮಾಡ್ಕೋತೇನೆ ಸರ.
ಹಾಂ ರೀ.
ಆ ನಂತರ ಪೇಡೆ ಕವಾ ಬಿಸಿ ಮಾಡ್ತೇನೆ ಸರ.
ಹಾಂ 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 ಈ ಈ ಕವಾ ಅಲ್ಲದೆ ನಿಮ್ಮಲ್ಲಿ ಏನೇನು ಐಟಮ್ ರೆಡಿ ಆಗ್ತಾವೆ ಸರ್?
ಅಷ್ಟಕ್ಕಟ್ಟ ಉಪಯೋಗ ಐತೆ ಸರ್ ಇದು. ಹಾಂ ಸರ್, ಕವಾ ಅಲ್ಲ ಮತ್ತು ಲಡ್ಕಿ ಪಾಕ್ ಒಂದು ಮಾಡ್ತೇನೆ ಸರ.
ಹಾಂ ರೀ.
ಲಡ್ಕಿ ಲಾಡು ಮಾಡ್ತೇನೆ ರೀ.
ಹಾಂ ರೀ. ಸರ್, ಎಷ್ಟು ಜನ ಕೆಲ್ಸಕ್ಕಿದ್ದಾರೆ ಸರ್ ನಿಮ್ಮ ಪ್ಲಾಂಟಲ್ಲಿ?
ಮೂರು ಜನ ಹುಡುಗರು ಅದಾರ ಸರ್.
ಹಾಂ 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 ಸರ್, ಈಗ ತಯಾರು ಮಾಡೋದೇನೋ ಮಾಡ್ತೀರಿ, ಮೇನ್ ಅಂದ್ರೆ ಮಾರ್ಕೆಟಿಂಗ್ ಸಮಸ್ಯೆ ಇರ್ತದ್ರಿ, ಅದನ್ನ ಯಾವ ತರ ನಿರ್ವಹಣೆ ಮಾಡ್ತಾ ಇದ್ರಿ?
ಹಾಂ ಸರ್. ಹ್ಞೂ ಸರ್, ಇದೆಲ್ಲ ನನ್ನ ಮದುವೆ ಫಂಕ್ಷನ್ಗೆ ಹೋಗ್ತದೆ ಸರ.
ಹಾ ರೀ.
ಒಂದು ಕೆ ಜಿಗೆ ಮೂವತ್ತ ಮೂವತ್ತೆರಡು ಪೀಸ್ ಬರ್ತದೆ ಸರ.
ಹಾ ರೀ.
ಅವ್ರವ್ರ ಮಂದಿ ಬಜೆಟ್ ಇಟ್ಕೊಂಡು ನನಗೆ ಹೇಳ್ತಾರೆ ಸರ, ಆರ್ಡ್ರ್ ಮಾಡ್ತಾರೆ ಸರ.
ಹಾ ರೀ. ಆರ್ಡರ್ ಮಾಡ್ತಾರೆ.
ನಾವು K S R T C bus ಮುಖಾಂತರ ಅವ್ರಿಗೆ ಮುಟ್ಟಿಸ್ತೇವೆ ಸರ್.
ಹಾ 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 ಸಾಮಾನ್ಯವಾಗಿ ಎಲ್ಲೆಲ್ಲಿ ಕಳಿಸ್ತಾ ಇದ್ರಿ ಸರ್ ಈಗ ಸದ್ಯಕ್ಕೆ?
ಹಾಂ ಸರ್, ಇವಾಗ ಮುಧೋಳ, ಜಮಖಂಡಿ, ವಿಜಯಪುರ, ರಾಯಚೂರು, ಇಳಕಲ್, ಹುಬ್ಳಿ, ಧಾರವಾಡ, ಗದಗ, ನವಲಗುಂದ, ನರಗುಂದ, ಬೆಳಗಾವ, ಧಾರವಾಡ ಹಿಂಗೆಲ್ಲ ಹೋಗ್ತೈತೆ ಸರ್.
ಹಾ ರೀ. ಹಾ ರೀ. ಹಾ ಹಾ ಎಲ್ಲ ಕಡೆಗೂ ಸಪ್ಲೈ ಆಗುತ್ತೆ. ಹಾಂ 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 ರೀ.
ಅವ್ರ ಫಂಕ್ಷನ್ಗೆ ಬಂದಿರ್ತಾರಲ್ಲ ಸರ್, ಅವ್ರ ಟೇಸ್ಟ್ ಅನಿಸ್ತಾರ, ನಮಗೆ ಫೋನ್ ಹಚ್ತಾರೆ ಸರ್.
ಹಾಂ, ಅಲ್ಲಿ ವಿಚ ವಿಚಾರಿಸ್ಕೊಂಡು ಕರೆ.
ಅವ್ ವಿಚಾರಿಸ್ಕೊಂಡು ಫೋನ್ ಹಚ್ತಾರೆ ಸರ್. ನಾನು ಅವ್ರ ಫಂಕ್ಷನ್ ಇದ್ದಾಗ ನಾನು ಅವ್ರಿಗೆ ಟಚ್ ಮಾಡ್ತೇನೆ.
ಹಾಂ, ಮೌತ್ ಟು ಮೌತ್ ಪ್ರಚಾರ ನಡೆದ್ರಿ.
ಹೌದು ಸರ್.
ಹಾಂ ಹಾಂ ಸರ್, ಒಂದು ಕೆ ಜಿ ಕವಾಕ ಏನು ರೇಟಲ್ಲಿ ಕೊಡ್ತೀರಿ ಸರ್ ನೀವು? ಹೋಲ್ಸೇಲಲ್ಲಿ ಯಾವ ಥರ ಕೊಡ್ತೀರಿ, ರಿಟೇಲಲ್ಲಿ ಯಾವ ಥರ ಕೊಡ್ತೀರಿ?
ಸರ್, ನಾವು ರಿಟೇಲ್ ಅಂತ ಇಲ್ಲ ಸರ್, ಹೋಲ್ಸೇಲ ಕೊಡ್ತೀವಿ ರೀ ಎರಡು ನೂರ ನಲ್ವತ್ತು ಒಂದೇ ರೇಟ್, ಒಂದೇ ರೇಟ್ ಸರ್ ನಮ್ದು.
ಎರಡು ನೂರ ನಲ್ವತ್ತು ಒಂದೇ ರೇಟ್.
ಹಾಂ, ಟ್ರಾನ್ಸ್ಪೋರ್ಟಿಂಗ್ ನಮ್ಮ ಕಡೆ ಇದ್ರೆ ಒಂದು ಸ್ವಲ್ಪ ಅದಕ್ಕೆ ಜಾಸ್ತಿ ತೊಗೋತೇವೆ ಸರ್.
ಹಾಂ ಹಾಂ ಹಾಂ
ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ತೊಗೋತೇವೆ ರೀ.
ಹಾಂ ಅವ್ರ ಕಡೆ ಇದ್ದರೆ ಎರಡು ನೂರ ನಲ್ವತ್ತು ರೂಪಾಯಿ.
ನಲ್ವತ್ತು ಸರ್. ನಮ್ಮಲ್ಲೇ ಬಂದು ಹೋದ್ರೆ ಎರಡು ನೂರ ನಲ್ವತ್ತು ರೀ ಪರ್ ಕೆ ಜಿ.
ಹಾಂ ಹಾಂ ಓಕೆ.
ಹಾಂ ಸರ್, ಒಂದ್ ವೇಳೆ ಅಚಾನಕ್ ಪವರ್ ಕಟ್ ಆದಾಗ ಇದು ಇಂಜನ್ ಅಂತ ಹೇಳಿ ಸರ, ಇದಕ್ಕೊಂದು ಅರ್ನಿಚರ್ ಕುಂದಿಸೇವ್ರಿ, ಡೈನಮ್ ಐತಿ ಇದು.
ಹಾಂ ರೀ. ಹಾಂ ಹಾಂ ಹಾಂ
ಅದು ಪವರ್ ಕಟ್ ಆದಾಗ ಇದನ್ನ ಉಪಯೋಗ ಮಾಡ್ಕೋತೀವಿ ಸರ್, ಜನ್ರೇಟ್ರಿ ಅಂತೇಳಿ.
ಹಾಂ ಹಾಂ ಒಟ್ಟು ಕೆಲಸ ನಿಂದ್ರಬಾರ್ದು ರೀ.
ನಿಂದ್ರಬಾರ್ದ್ರಿ ಸರ್. ಹಾಂ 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 ಸರ್,
ಹ್ಞೂ, ಯಾಕಂದ್ರೆ ಆರ್ಡ್ರ್ ಇರ್ತಾವ, ಪ್ರೊಡಕ್ಷನ್ ನಡೀತಾ ಇರ್ಬೇಕು. ಹಾಲು ಸ್ಟಾಕ್ ಇಟ್ಕೊಂಡಾಗ ಹಾಲು ಕೆಡೋ ಚಾನ್ಸ್ ಇರ್ತದೆ ರೀ.
ಹೌದು ಸರ್, ಹೌದು ಸರ್. ಅದು ಕರೆಂಟ್ ಯಾವಾಗ ಹೋಗ್ತದೆ ಗೊತ್ತಾಗಲ್ಲ ಸರ್, ಅದ್ರ ಸಂಬಂಧ ಇದನ್ನ ಇಟ್ಕೊಂಡೇನಿ ಸರ್.
ಹಾಂ, ಹೌದು ಹೌದು. ಓಕೆ, ನಮಸ್ಕಾರ ರೀ ಅಕ್ಕ.
ಹಾಂ.
ಸರ್ ನಮಸ್ತೆ ರೀ.
ಹಾಂ ಅಕ್ಕ, ಇಲ್ಲಿ ಏನು ಕೆಲಸ ಮಾಡ್ತೀರಿ ನೀವು?
ಸರ್ ನಮ್ಮ ಬಟ್ಟೆ ರೆಡಿ ಆಗೋದೆಲ್ಲ ಹೊರಗಡೆ ರೀ, ಹೊಲ್ದಾಗ ಬಟ್ಟೆ ಐತ್ರಿ.
ಹಾಂ, ಅಲ್ಲೇ ತಯಾರಾಗ್ತದೇನ್ರಿ?
ಅಲ್ಲಿ ತಯಾರಾಗೋದೆಲ್ಲ ಮನ್ಯಾಗನ ರೀ. ಅಲ್ಲಿ ಬಟ್ ಬಟ್ಟೆಯಾಗನ ರೆಡಿ ಆಕತ್ರಿ.
ಹಾಂ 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 ರೀ.
ಹೊರಗೆ ಐತ್ರಿ ಬಟ್ಟೆ ರೀ.
ಹ್ಞೂ ಹ್ಞೂ
ಅಲ್ಲೇ ಮನ್ಯಾನವ್ರೆಲ್ಲ ರೆಡಿ ಮಾಡ್ತಾರ್ರಿ.
ಹ್ಞೂ ಹ್ಞೂ ಅಲ್ಲಿ ರೆಡಿ ಆದ್ಮೇಲೆ ಈ ಥರ ಬಾಕ್ಸ್ನಾಗ ಬರ್ತವೇನ್ರಿ?
ರೆಡಿ ಮಾಡಿ ಹಾಂ ರೀ, ರೆಡಿ ಆದ ಬಳಿಕ ಬಾಕ್ಸ್ ಮ್ಯಾಗ ಹಿಂಗೆ ಮನಿಗೆ ಬರ್ತೈತ್ರಿ ಇದು.
ಹಾಂ ಹಾಂ ಹಾಂ
ಮನಿಗೆ ಬಂದಿಂದ ಹಿಂಗೆ ಪ್ಯಾಕ್ ಮಾಡ್ತೇವ್ರಿ ನಾವು.
ಹ್ಞೂ ಹ್ಞೂ ಯಾವ ಥರ ಮಾಡ್ತೀರಮ್ಮ ಪ್ಯಾಕ್?
ಹಿಂಗೆ ಹತ್ತು ಹತ್ತು ಕೆ ಜಿ ಬಾಕ್ಸು ಮಾಡ್ತೀವ್ರಿ, ಅರ್ಧ ಕೆ ಜಿ ಬಾಕ್ಸು ಮಾಡ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಪೀಸ್ ಮಾಡ್ಬೇಕ ಸರ್ ರೀ, ಒಂದು ಸ್ಟೆಪ್ಪಿಗೆ ಒಂದು ಸ್ಟೆಪ್ ಪ್ಲಾಸ್ಟಿಕ್ ಹಾಕಿ ಸರ್ ರೀ ಮಾಡ್ತೇವ್ರಿ.
ಹ್ಞೂ ಹಾಂ ರೀ. ಒಂದೊಂದು ಪದ್ರ ಹಿಂಗೆ ಪ್ಲಾಸ್ಟಿಕ್ ಹಾಕಿರ್ತೀರೇನಮ್ಮ?
ಹಾಂ ರೀ, ಹ್ಞೂ ಪ್ಲಾಸ್ಟಿಕ್ ಹಾಕಿ ಕೊಡ್ತೇವ್ರಿ.
ಹ್ಞೂ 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 ಹ್ಞೂ
ಒಂದು ಸ್ಟೆಪ್ ಹಾಕಿದ್ದು ಒಂದು ಸ್ಟೆಪ್ ಪ್ಲಾಸ್ಟಿಕ್ ಹಾಕ್ತೇವ್ರಿ.
ಹಾಂ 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 ಈಗ ಈ ಥರ ಪೀಸ್ ಬೇಡದವ್ರಿಗೆ ಪೀಸ್ ಕೊಡ್ತೀರಿ, ಡೈರೆಕ್ಟಾಗಿ ಇದೇ ಥರ ಬೇಡದವ್ರಿಗೆ ಹಿಂಗೂನು ಕೊಡ್ತೀರೇನಮ್ಮ?
ಹೆಂಗೆ ಬೇಡ್ರಿ ಕೊಡ್ತೇವ್ರಿ ಸರ್.
ಹಾಂ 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 ಈಗ ಮದುವೆ ಅದಕ್ಕೆ ಈ ಥರ ಸೈಜ್ ಮಾಡಿ ಕೊಡ್ತೀರೇನ್ರಿ?
ಹ್ಞೂ ರೀ, ಮದ್ವೆಗೆ ಆರ್ಡ್ರ್ ಇದ್ದು ಅಂದ್ರೆ ಹಿಂಗೆ ಪೀಸ್ ಮಾಡಿ ದೊಡ್ಡ ಹತ್ತು ಹತ್ತು ಕೆ ಜಿ ಬಾಕ್ಸ್ ಮಾಡಿ ಕೊಡ್ತೀವ್ರಿ.
ಹ್ಞೂ ಹ್ಞೂ ಕೆ ಜಿ ಲೆಕ್ಕ ಕೇಳೋರಿಗೆ ಪೂರ್ತಿ ಹಿಂಗೆ ತೂಕ ಮಾಡಿ ಕೊಡ್ತೀರೇನಮ್ಮ?
ಹಾಂ ರೀ
ಹ್ಞೂ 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 ಇವು ಎಲ್ಲೆಲ್ಲಿಗೆ ಹೋಗ್ತಾವಮ್ಮ ಇವು?
ಸರ್, ಎಲ್ಲಿ ಆರ್ಡ್ರ್ ಇರ್ತೈತಲ್ಲ ಅಲ್ಲಿ ಎಲ್ಲಾರು ಮುಧೋಳ, ಜಮಖಂಡಿ, ಬಾಗಲಕೋಟೆ ರೀ, ಇಳಕಲ್ ರೀ, ಆಮ್ಯಾಲ ರಾಯಚೂರು, ಗೋಕಾಕ್ ರೀ, ಬೆಳಗಾವ್ ಎಲ್ಲ ಕಡೆ ಹೋಗ್ತೈತಿ ಸರ್.
ಹಾಂ ರೀ. ಹ್ಞೂ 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 ಎಲ್ಲ ಕಡೆ ಕಳಿಸ್ತೀರಿ? ಹಾಂ ರೀ. ಹ್ಞೂ ಹ್ಞೂ
ಆರ್ಡ್ರ್ ಇತ್ತಂದ್ರೆ ಅವ್ರು ಫೋನ್ ಮಾಡ್ತಾರೆ ರೀ.
ಹಾಂ ರೀ.
ಫೋನ್ ಪೇ ಮಾಡ್ರಿ ಅಂದ್ರೆ ನಾವು ಇಲ್ಲಿಂದ ಬಸ್ಸಿಗೆ ಇಡ್ತೇವೆ ರೀ.
ಹ್ಞೂ ಹ್ಞೂ ಎಷ್ಟು ಕೆ ಜಿ ಕೇಳ್ತಾರ ಅಷ್ಟು ಕೆ ಜಿ ಕಳಿಸ್ತೀರಿ?
ಎಷ್ಟು ಕೆ ಜಿ ಇದ್ರೂ ಕಳಿಸ್ತೀವಿ ಸರ್. ಒಂದು ಕೆ ಜಿದಿಂದ ನೂರು ಕೆ ಜಿ ಮಟ್ಟ ಎಷ್ಟು ಬೇಕಾದಷ್ಟು ಇರಲಿ ಕಳಿಸ್ತೀವಿ ರೀ.
ಹ್ಞೂ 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 ಅಕ್ಕ, ಈ ನೀವು ಮನೆಯಿಂದೆಲ್ಲ ಕೆಲಸ ಮಾಡ್ಕೊಂಡು ಈ ತರ ಕೆಲಸ ಮಾಡ್ತಾ ಇದೀರಿ, ನಿಮ್ಗೆ ಹೆಂಗ ಅನಸ್ತದ್ರಿ?
ಸರ್, ನಮಗೆ ಭಾಳ ಖುಷಿ ಅನ್ಸತ್ರಿ ಅದು ಕೆಲಸ ಮಾಡೋದು ಅಂದ್ರಿ.
ಹಾ ರೀ, ಮನೆಯವ್ರಿಗೆ ಸಪೋರ್ಟ್ ಮಾಡಕತ್ತೀರಿ.
ಹ್ಞೂ ರೀ ಸರ್.
ಇವು ಒಂದ್ ಕೆಜಿ ಬಾಕ್ಸ್ ಏನಮ್ಮ?
ಇದು ಅರ್ಧ ಕೆಜಿ ಬಾಕ್ಸ್ ರೀ ಸರ್.
ಅರ್ಧ ಕೆಜಿ ಬಾಕ್ಸ್.
ಹ್ಞೂ ರೀ. ಈ ಮನಿಗೆ ಬಂದಾರಿ ಕೊಡಾಕ್ರಿ ಇದ.
ಹಾ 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 ಹಾ
ಒಂದ್ ಕೆಜಿ ಅಂದವ್ರಿಗೆ ನಾಲ್ಕು ಬಾಕ್ಸ್ ಕೊಡ್ತೀವ್ರಿ, ಅರ್ಧ ಕೆಜಿ ನಾಲ್ಕು ಕೊಡ್ತೀವ್ರಿ.
ಹಾ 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 ರೀ.
ಎರಡು ಕೆಜಿ ಅಂದವ್ರಿಗೆ ರೀ ಒಂದ್ ಕೆಜಿ ಅಂದ್ರೆ ಎರಡು ಬಾಕ್ಸ್ ಕೊಡ್ತೀವ್ರಿ.
ಹಾ ಹಾ ಕೆ ಕೆಜಿ ಅರ್ಧ ಕೆಜಿ ಈ ತರ ಹತ್ತು ಕೆಜಿ ತನ ಪ್ಯಾಕಿಂಗ್ ಮಾಡ್ತೀರಿ.
ಹಿಂಗೆ. ಹಾಂ ರೀ. ಹ್ಞೂ ರೀ ಸರ್, ಹಿಂಗೆ ಕೊಡ್ತೀವ್ರಿ.
ಈ ಕವಾ ಅಲ್ದೆ ಮತ್ತೆ ಏನೇನ್ ತಯಾರು ಮಾಡ್ತೀರಮ್ಮ ನಿಮ್ ಫ್ಯಾಕ್ಟ್ರಿಯಾಗ?
ಕವಾ ಒಂದ್ರಿ ಸರ್, ಮಿಲ್ಕ್ ಕೇಕ್ ರೀ, ಪೇಡಾ ರೀ, ಕಲಾಕಂದ್ ರೀ, ಆಮೇಲೆ ಲಾಡು ಇರ್ತೈತ್ರಿ, ಲಡ್ಕಿ ಲಾಡು ರೀ, ಮೋತಿ ಪಾಕ್ ಇರ್ತೈತ್ರಿ.
ಹ್ಮ್ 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 ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಶೇಷವಾಗಿ ದಂಪತಿಗಳಿಬ್ರು, ಒಬ್ರು ಫ್ಯಾಕ್ಟ್ರಿನ ನೋಡ್ಕೊಂಡು ಹೋದ್ರೆ ಅಲ್ಲಿ ತಯಾರಾದಂತ ಕೋವನ್ನ ಮನೆಗೆ ತಂದ್ರೆ ಇಲ್ಲಿ ಮನೆಯಲ್ಲಿ ಅದನ್ನ ಕಟಿಂಗ್ ಮಾಡಿ ಪಾರ್ಸಲ್ ಮಾಡಿ ಆರ್ಡರ್ ಪ್ರಕಾರ ಇದನ್ನ ಪ್ಯಾಕಿಂಗ್ ಮಾಡಿ ಕಳ್ಸೋ ಕೆಲಸನ ಮಾಡ್ತಾ ಇದ್ದಾರೆ. ಆ, ಅಕ್ಕವರು ತುಂಬಾ ಖುಷಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಉತ್ತಮವಾದಂತ ಉದ್ಯಮನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ, ನಿಮ್ಗೂ ಕೂಡ ಈ ಕವಾದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೂ ಮತ್ತು ಇಲ್ಲಿ ತಯಾರಾಗುವಂತ ವಿಶೇಷವಾದಂತ ಕವಾ ಬೇಕಾದ್ರೂ ಆ, ಇವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ ಆ, ಇವರಿಂದ ಕವಾನ ಆರ್ಡರ್ ಕೊಡ್ಬೋದು. ಇಲ್ಲಿ ವಿಶೇಷವಾದಂತ ಹಾಲಿನಿಂದ ತಯಾರಾದಂತ ಕವಾ ರೆಡಿ ಆಗ್ತದೆ. ಅಷ್ಟೇ ಅಲ್ಲದೆ ಹಲವಾರು ತರದ ಸ್ವೀಟ್ ಐಟಮ್ಗಳು ಕೂಡ ಸಿಗ್ತವೆ. ನೀವು ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ ವಿಚಾರ ಮಾಡಿ ಆರ್ಡರ್ ಮಾಡ್ಬೋದು. ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಇವರ ಉದ್ಯಮದ ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.